ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಾಂಪ್ಲೆಕ್ಸ್ ಗೌರ್ಮೆಂಟ್ ಇಂದಾಗ್ಲಿ ಅಥವಾ APMC ಕಾಯ್ದೆ ಅಡಿ ಏನ್ ಮಾಡ್ಬೇಕಾಯ್ತು, ಇಲ್ಲಿ ಕಾಂಪ್ಲೆಕ್ಸ್ ಕಟ್ಕೊಟ್ಟು ಯಾರು ಮೂಲತಃ ಇಲ್ಲಿ ತರಕಾರಿ ಮಾಡ್ತಿದ್ದಾರೆ ಅವ್ರಿಗೆ ಅನುವು ಮಾಡ್ಕೊಡ್ಬೇಕಾಯ್ತು. ಇವರು ಮಲ್ಟಿ ಸ್ಪೆಷಾಲಿಟಿ ಬಿಲ್ಡಿಂಗ್ ಕಟ್ಟಿ ಯಾರು ಪರವಾಗಿದ್ದಾರೆ ಅಂತ ಹೇಳಿ ನಾವು ಒಂದು ಸರ್ಕಾರಕ್ಕೆ ಕ್ವಶನ್ ಮಾಡ್ತೀನಿ
ಅಲ್ಲ, ಈಗ ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಾದ್ಮೇಲೆ ಫಸ್ಟು ಇವ್ರಿಗೂ ಕೂಡ
ಸರ್. ಅದು ಪ್ರೈವೇಟೈಸೇಷನ್ 30 ವರ್ಷಕ್ಕೆ ಲೀಸ್ ಕೊಟ್ಬಿಟ್ಟು ತಗೊಂಡು ಮಾಡಿರ್ಬೇಕಾದ್ರೆ ಅಲ್ಲಿ ಅವ್ರು ಬಂದು ಅಧಿಕಾರ ಚಲಾಯಿಸ್ ಮಾಡ್ತಾರೆ.
ಹ್ಮ್.
ಅವಾಗ ಇಲ್ಲಿ ಬಡವರು ಎಲ್ಲೋಗ್ಬೇಕು? ಇಲ್ಲಿ ತರಕಾರಿ ಮಾಡಂತ ವ್ಯಾಪಾರಸ್ಥಿಗಳು ಎಲ್ಲೋಗ್ಬೇಕು? ಅವ್ರಿಗೆ ಏನು ಇವ್ರ ಕಾನೂನು ಮೂಲಕ ಏನು ಶ್ಯೂರಿಟಿ ಮಾಡಿದೆ?
ಅಲ್ಲ, ಫಸ್ಟ್ ಈಗ ಒಂದು ಆ ಥರ ಅವಕಾಶ ಮಾಡ್ಕೊಡ್ತೀವಿ ಅಂತ, ಇನ್ನೊಂದೇನಂತಂದ್ರೆ ಮೊದಲು ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅದನ್ನ ಸೈಡ್ಗೆ ಅಂತ.
ಫಸ್ಟ್ ಏನ್ ಮಾಡ್ತಾರೆ ಇಲ್ಲಿ ಮೂಲತಃ ಇಲ್ಲಿ ತಲಾಂತರದಿಂದ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ಆಗ್ದಂಗೆ ಇಲ್ಲಿ ಗಣೇಶ ದೇವಸ್ಥಾನ ಇದೆ. ಈ ಗಣೇಶ ದೇವಸ್ಥಾನ ಯಾವ್ದಕ್ಕೂ ನಾವು ಧಕ್ಕೆ ಆಗ್ಬಾರ್ದು. ಇದು ನಮ್ ಭಾವನೆಗಳನ್ನ ಹೊಡೆದಂಗಾಗುತ್ತೆ. ನಾವು ಯಾವುದೇ ರೀತಿಯಾದ ಗಣೇಶ ವಿಗ್ರಹ ಚದುರ್ಬಾರ್ದು. ರಿನೋವೇಷನ್ ಏನ್ ಬೇಕಾ, ರಿನೋವೇಷನ್ ಬೇಕಾ, ಏನ್ ಬೇಕಂದ್ರೆ ಇದನ್ನ ಈ ಏನು ಮಲ್ಟಿ ಕಾಂಪ್ಲೆಕ್ಸ್ ಏನ್ ಕಟ್ಟೋದಿಕ್ಕೆ ಅದನ್ನ ಅವಾಯ್ಡ್ ಮಾಡ್ಬಿಟ್ಟು ಇಲ್ಲಿ ಏನಿದ್ದಾರೆ, ಇಲ್ಲಿ ಏನ್ ಚರಂಡಿ ಮೇಲೆ 10 ವರ್ಷದಿಂದ ವ್ಯಾಪಾರ ಮಾಡ್ತಿದ್ದಾರೆ ಸಣ್ಣ ಹೆಣ್ಮಕ್ಳು ಅಥವಾ ಮಕ್ಳನ್ನ ಕಟ್ಕೊಂಡು ಬಡ ಜನತೆ ಏನ್ ಮಾಡ್ತಾ ಇದ್ದಾರೆ ಅವರಿಗೆ ಅನುಕೂಲ ಮಾಡ್ಕೊಡ್ಲಿ.
ನೆಕ್ಸ್ಟ್ ಏನ್ ಮಾಡ್ತೀರಾ ಮೇಡಮ್?
ಮುನ್ಸಿಪಾಲ್ಟಿಯಿಂದ ಇರ್ಬೋದು, APMC ಕಾಯ್ದೆ ಪರವಾಗಿ ಅವರಿಗೆ ಫಸ್ಟ್ ಅಂಗಡಿ ನಿರ್ಮಾಣ ಮಾಡ್ಕೆ ಸುಸಜ್ಜಿತವಾಗಿ ಅವ್ರಿಗೊಂದು ಗೂಡ್ ಮಾಡ್ಕೊಡ್ಲಿ. ಆಮೇಲೆ ಇವ್ರು ಬೇಕಂದ್ರೆ ಆಮೇಲೆ ಇವ್ರು ಬೇಕಂದ್ರೆ ಇವ್ರು ಇದ್ ಮಾಡ್ಕೊಳ್ಳಿ. ಏನಂದ್ರೆ ಅದು ಮಲ್ಟಿ ಕಾಂಪ್ಲೆಕ್ಸ್ ಅಲ್ದಲೆ ಬಡವ್ರಿಗೆ ಆಗ್ಲಿ ಒಂದು ಬಿಲ್ಡಿಂಗ್ ಕಟ್ಕೊಟ್ಟಿದ್ರೆ ನಾವ್ ಯಾವ್ದೇ ವಿರೋಧ ಇರ್ಲಿಲ್ಲ. ಅದು ಬಿಟ್ಟು ಇವರು ಬಡವ್ರನ್ನ ಹೊಟ್ಟೆ ಮೇಲೆ ಹೊಡೆದು ಮಲ್ಟಿ ಕಾಂಪ್ಲೆಕ್ಸ್ ಕಟ್ತಾ ಇದಾರಲ್ಲ, ಇದು ಯಾವ ರೀತಿ ನ್ಯಾಯ? ಇವರು ಬಡವರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಏನಿದೆ ಬಡವರ ಪರವಾಗಿ ಇದೀವಿ, ದೀನ ದಲಿತರ ಪರವಾಗಿ ಇದ್ದೀವಿ ಅಂತ ಹೇಳ್ಬೇಕಾದ್ರೆ ಆಲ್ಮೋಸ್ಟ್ ಇಲ್ಲೆಲ್ಲ ದಲಿತ ಜನಾಂಗ ಇದೆ.
ಅಲ್ಲಿ ಹೋರಾಟ ಮಾತ್ರ ಕೈ ಬಿಡಲ್ಲ ನೀವು.
ಹೋರಾಟ ಮಾತ್ರ ಕೈ ಬಿಡಲ್ಲ, ಯಾವುದೇ
ಓಕೆ.
ಈಗ ಸರ್ ನಾವು ಯಾವುದೇ ಅಲ್ಲ.
ಕಾರಣಕ್ಕೂ ಹೋರಾಟ.
ಮೊದಲೇ ಕೋಡಿ ಸರ್ಕಲ್ ಮಾರ್ಕೆಟ್ ಇತ್ತು. ಆವಾಗಲಿಂದ ಇಲ್ಲಿ ಬಂದು ಅಲ್ಲಿ ತೆಗೆದ್ರು, ಇಲ್ಲಿ ಬಂದು ನಾವು ಜೀವನ ಮಾಡಿದ್ರು. ಎಲ್ಲರೂ ಇಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ರು. ಆಮೇಲೆ ಸ್ವಲ್ಪ ಜನ ಏನು ಮಾಡಿದ್ರು, APMC market ಹೋದರು. ಅಲ್ಲಿ 5 ಲಕ್ಷ 6 ಲಕ್ಷ ಲಂಚ ಕೊಟ್ಟಿದ್ದವ್ರಿಗೆ ಮಂಡಿಗಳು ಕೊಟ್ಟರು, ಜಾಗಗಳು ಕೊಟ್ಟರು. ನಮಗೇನು ಇಲ್ದಂಗೆ ಅನಾಥರಾಗಿ ನಾವು ಉಳ್ಕೊಂಡ್ಬಿಟ್ರು ಇಲ್ಲಿ. ಇವಾಗ ಈ ಜಾಗವನ್ನು ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾ ಇದ್ದಾರೆ, ಇನ್ನು ಮಹಾಲ್ ಕಟ್ಬೇಕಂತಾರೆ. ಸರ್, ಬಡವಂದು ಗುಡಿಸ್ಲೆಲ್ಲ ತೆಗೆದ್ಬಿಟ್ಟು ಮಹಾಲ್ ಕಟ್ಟಿದ್ರೆ ಏನು ಪ್ರಯೋಜನ? ಈ ಚರಣಿಗಳ ಮೇಲೆ ಅಂಗಡಿಗಳು ಕೊಟ್ಟವ್ರೆ. ಈ ಚರಣಿಗಳು ವಾಸನೆ ತಿನ್ಕೊಂಡು 4-5 ವರ್ಷದಿಂದ ನಾವು ಬಾಳ್ತಾ ಇದ್ದೀವಿ. ಆ ಹೆಣ್ಮಕ್ಳು ಬಾಳ್ತಾ ಇದ್ದಾರೆ. ವಾಸನೆ ಪೂರ್ತಿ tumakuru ಗೋಬ್ ವಾಸನೆಯಲ್ಲಿ ಐತೆ. ಅದ್ರಲ್ಲಿ ಜೀವನ ಮಾಡ್ದೆ. ಯಾಕಂದರೆ ಮುಂದಕ್ಕೆ ನಮಗೆ ಸರ್ಕಾರ ಏನೋ ಒಂದು ಅನುಕೂಲ ಮಾಡ್ಕೊಡ್ತಾ ಇದೆ ಅಂತ. ಇಲ್ಲಿ ನಾವು ಬೇರೆಯವ್ರಿಗೆ ಮಹಾಲ್ಗೆ ಕೊಟ್ಟವ್ರೆ, ಅದರಲ್ಲಿ ನಮಗೆ ಇದೇ ನಮಗೆ ಕೊಡಲಿ ಅಂಗಡಿಗಳು, ನಮಗೆ ಮಾಡಿಕೊಳ್ಳಿ, ಬಡವ್ರಿಗೋಸ್ಕರ ಮಾಡಿಕೊಳ್ಳಿ, ನಾವು ಬಾಡಿಗೆ ಕಟ್ತೀವಿ, ನಾವೇ ಬಾಡಿಗೆ ಕಟ್ತೀವಿ. ನಾವು ಏನು ಹೇಳ್ತಾರೆ ಬಾಡಿಗೆ ಕಟ್ತೀವಿ. ಮುನ್ಸಿಪಲ್ಗೆ ನಾವು ಸುಂಕ ಕಟ್ತಾ ಇದ್ದೀವಿ, ಇನ್ನೂವರೆಗೂ ಸುಂಕ ಕಟ್ತಾನೆ ಇದ್ದೀವಿ.
ಅಲ್ಲ, ಇವಾಗ ಮಾಲ್ ಕಟ್ಟಿದ್ರೆ ಅವಕಾಶ ಮಾಡ್ಕೊಡ್ತೀವಿ ಅಂತ.
ಅದು ಆಶ್ವಾಸನೆ ಮಾಡಿಬಿಟ್ರೆ ನಮಗೆ ಎಲ್ಲ ಎಲ್ಲ ಹೇಳ್ತಾರೆ, ನೇತಾಗಳು ಲೀಡ್ರುಗಳು ಎಲ್ಲ ಹೇಳ್ತಾರೆ, ಎಲೆಕ್ಷನ್ ಗೆಲ್ಲೋದು ಬಂದರೆ ನಿನಗೆ ಬಿಲ್ಡಿಂಗ್ ಮಾಡ್ಕೊಡ್ತೀನಿ ಅಂದ್ರೆ ಇಡೋ ಗುಡ್ಸ್ಲು ಕಿತ್ಬಿಡ್ತಾರೆ.
ಹ್ಮ್. ನೀವು ಬರೀ
ಈ ಆಶ್ವಾಸನೆ ನಮಗೆ ಬೇಕಾಗಿಲ್ಲ. ನಮಗೆ ರೈಟಿಂಗಲ್ಲಿ ಒಂದು ಮಾತು ಬರ್ಕೊಳ್ಳಿ, ಆಮೇಲೆ ಇದು ಕಟ್ಕಡೆ ಕಟ್ಟಲಿ, ಇಲ್ಲ ಅಂದರೆ ಈ ಕಟ್ಕಡೆ ಕಟ್ಟಕ್ಕೆ ಕೊಡಲ್ಲ ನಾವು. ಯಾವುದೇ ಕಾರಣದಿಂದ ನಾವು ಹಡ್ತಾಲ್ ಮಾಡ್ತೀವಿ, ಎಲ್ಲಿವರೆಗೂ ಹೋಗ್ಬೇಕು ಹೋಗ್ತೀವಿ ನಾವು.
ಹ್ಮ್. ಅಲ್ಲ, ಈಗ ಫಸ್ಟ್ ದೇವಸ್ಥಾನ ಅಂತ ತೆಗೆದು ಬೇರೆ ಕಡೆ ಅದನ್ನ ಕಟ್ಟಿ ಆಮೇಲೆ.
ಹಾಂ ಸರ್, ಯಾಕೆ ತೆಗಿತಾರೆ ದೇವಸ್ಥಾನ? ಮೊದಲಿಂದ ಅಲ್ಲಿತ್ತು ದೇವಸ್ಥಾನ, ಅಲ್ಲೇ ಇರಬೇಕು, ಅಲ್ಲೇ ಇರಲಿ. ಯಾಕೆ ದೇವಸ್ಥಾನ ಬರೀ ಏನು ಅಂಗಡಿಗಳ, ಪೆಟ್ಟಿಗೆ ಅಂಗಡಿನ ಇಲ್ಲ ಏನೋ ಹೊಸ್ತಾ ಇಲ್ಲಿಂದ ಅಲ್ಲಿಗೆ ಇಕ್ಕಕ್ಕೆ? ದೇವಸ್ಥಾನ ಎಲ್ಲ ಐತೆ, ಅಲ್ಲಿರ್ಲಿ.
ಹ್ಮ್. ಈಗ ಮಾಲ್ ಕಟ್ಟೋದಕ್ಕಿಂತ
ವಾಸ್ತು ಟೈಪಾಗಿ ದೇವಸ್ಥಾನ ಕಟ್ಟಿರೋದು ಸರ್, ದೇವಸ್ಥಾನ ಅಲ್ಲೇ ಇರಬೇಕು. ಯಾವ ದೇವ್ರಿಗೆ ತಗೊಂಡೋಗಿ ಇಕ್ಬಿಟ್ರೆ, ನಿಮ್ಮ ಮನೆಗೆ ತೆಗೆದ್ಬಿಡಿ ಅಂದ್ರೆ ನಿಮ್ಮ ಲೀಡರ್ಗಳು ನಿಮ್ಮ ಮನೆ ತೆಗೆದ್ಬಿಡ್ತೀರಾ? ದೇವಸ್ಥಾನ ಎಲ್ಲೈತೆ ಅಲ್ಲೇ ಇರ್ಬೇಕು.
ಅಲ್ಲ,
ಯಾವುದೇ ಕಾರಣದಿಂದ ದೇವಸ್ಥಾನ ಅಲ್ಲಾಡ್ಕೊಡ್ದು.
ಈಗ ಮಿನಿಸ್ಟ್ರುಗಳು ಹೇಳ್ತಾ ಇದಾರಲ್ಲ, ಬರೀ ಅಷ್ಟು.
ಬರೇ ಮಿನಿಸ್ಟರ್ಗಳು ಹೇಳ್ತಾರೆ, ಆಶ್ವಾಸನೆ ಮಾಡ್ತಾರೆ, ನಿಮಗೆ ಕೊಡ್ತೀವಿ ಅಂದ್ರೆ ಆಮೇಲೆ ಮಹಲ್ ಕಟ್ಟ ಮೇಲೆ ಎಲ್ಲ ಮುಚ್ಚಿಕ್ ಬಿಡ್ತಾರೆ, ಮಹಲ್ ಕಟ್ಬಿಡ್ತಾರೆ, ಆಮೇಲೆ ಇರೋ ಬಡವ್ರಿಗೆಲ್ಲ ಎತ್ತಿ ಕಳಿಸ್ಬಿಡ್ತಾರೆ, ಹೋಗಿ ನೀವು ಎಲ್ಲನ ಬಾಳ್ಕೊಳ್ಳಿ ಅಂತ.
ಹ್ಮ್. ಏನ್ ಮಾಡಬೇಕು ಅಂತ ಮತ್ತೆ ಈಗ ನೀವು?
ಸರ್, ನಮಗೆ ಜಾಗ ಕೊಡ್ಲಿ, ಇದು ಯಾರಿಗೂ ಏನು ಕೊಡೋದೇ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಸ್ಥಳದವರು, ನಾವಿಲ್ಲಿ ಜೀವನ ಮಾಡಿರೋರು, ನಾವಿಲ್ಲಿ ಬದುಕಿರೋರು, ನಮಗೆ ಅಂಗಡಿಗಳು ಕಟ್ಕೊಳ್ಳಿ, ನಾವು ವ್ಯಾಪಾರ ಮಾಡ್ತೀವಿ, ನಾವು ಅಡ್ವಾನ್ಸ್ ಕೊಡ್ತೀವಿ, ಬಾಡಿಗೆ ಕೊಡ್ತೀವಿ. ದಯವಿಟ್ಟು ಹೋರಾಟ ಕೈ ಬಿಡಲ್ಲ ನಾವು.
ಹೋರಾಟ ಮಾತ್ರ ಕೈ ಬಿಡಲ್ಲ ಈಗ.
ಎಲ್ಲಿವರೆಗೂ ಅಂದರೆ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.